First Satish Sugars Chikkodi award ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಥಣಿ ಗ್ರಾಮೀಣ ಎಸ್ಎಂ ಕೃಷ್ಣ ಬಡಾವಣೆಯ ಅಥಣಿಯ ಬಡ ಕುಟುಂಬದ ವಿದ್ಯಾರ್ಥಿನಿ ಕುಮಾರಿ ಸಮರಿನ್ ನಿಯಾಜ್ ಮುಲ್ಲಾ ಭಾಷಣ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನವನ್ನ ಪಡೆದು ತಂದೆ ತಾಯಿಗೆ ಕೀರ್ತಿ ತಂದಿದ್ದಾಳೆ. ಸತೀಶ್ ಶುಗರ್ಸ್ ಅವಾರ್ಡ್ನಲ್ಲಿ ದ್ವಿತೀಯ ಸ್ಥಾನಕ್ಕೆ ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನವನ್ನ ನೀಡಲಾಗಿದೆ. ಸಮ್ರೀನ್ ಈ ಸಾಧನೆ ಸಮಾಜದಲ್ಲಿ ತಂದೆ ತಾಯಿ ಮತ್ತು ತಮ್ಮ ಕಾಲೇಜು ಮತ್ತು ಶಿಕ್ಷಕರಿಗೆ ಹೆಮ್ಮೆ ಎನಿಸಿದೆ. ಸಮ್ರೀನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉಲ್ಫೆತ್ ಉರ್ದು ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುವ ಸಂದರ್ಭದಲ್ಲಿ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿದ್ಲು. ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು, ಅದರ ನಡುವೆ ಪ್ರೋತ್ಸಾಹ ಇರಬೇಕು ಎಂಬಂತೆ ಬಡ ಕುಟುಂಬದ ಪ್ರತಿಭೆ ಸಾಧಿಸಲು ಸನ್ಮಾನ್ಯ ಸಚಿವರಾದ ಸತೀಶ್ ಜಾರಕಿಹೊಳಿ ಮತ್ತು ಅವರ ಕುಟುಂಬದ ಈ ಅವಕಾಶ, ಪ್ರೋತ್ಸಾಹ ಉತ್ತಮ ಸಮಾಜದ ನಿರ್ಮಾಣಕ್ಕೆ ಮಾದರಿಯಾಗಿದೆ ಎಂದು ರಾಷ್ಟ್ರೀಯ ಉರ್ದು ಉತ್ತಮ ಶಿಕ್ಷಕರ ಪ್ರಶಸ್ತಿ ಪಡೆದ ಮೊಹಮ್ಮದ್ ಅಜರ್ ಮುಲ್ಲಾ ಹೇಳಿದರು. ಸಂಸ್ಥೆಯ ಸಮಾಜದಿಂದ ಶುಭಾಶಯಗಳನ್ನು ಕೂಡ ವ್ಯಕ್ತಪಡಿಸಿದರು. ವರದಿ ರಂಜಾನ್ ಮುಜಾವರ್, ಎಬಿ ನ್ಯೂಸ್ ಸಂಸ್ಥಾಪಕರು, ಅಥಣಿ.
ಕಾಲೇಜು ವಿಭಾಗದ ಭಾಷಣ ಸ್ಪರ್ಧೆಯ ದ್ವಿತೀಯ ಬಹುಮಾನ ಸಮರೀನ್ ಮುಲ್ಲಾ, ಜಿಪಿಯುಸಿ ಕಾಲೇಜ್, ಅಥಣಿ.
ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ ಜೊತೆಗೆ ಮೊದಲನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಆಕರ್ಷಕವಾದ ಟ್ರೋಫಿ.
ಸತೀಶ್ ಶುಗರ್ಸ್ ಅವಾರ್ಡ್ಸ್ನ ಆಕರ್ಷಕವಾದ ಟ್ರೋಫಿ. ಕಾಲೇಜು ವಿಭಾಗದ ಭಾಷಣ ಸ್ಪರ್ಧೆಯ ಪ್ರಥಮ ಬಹುಮಾನ ಶ್ರೀಗಂಗಾ ಭೋಸ್ಲೆ ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಚಿಕ್ಕೋಡಿ.
ಇವರಿಗೆ ಹದಿನೈದು ಸಾವಿರ ರೂಪಾಯಿಗಳ ನಗದು ಬಹುಮಾನ ಜೊತೆಗೆ ಮೊದಲನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಆಕರ್ಷಕವಾದ
ಸತೀಶ್ ಶುಗರ್ಸ್ ಅವಾರ್ಡ್ಸ್ನ ಆಕರ್ಷಕವಾದ ಟ್ರೋಫಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ.